ಸೀತಾದಂಡು ಅನ್ನುವಂಥ ಒಂದು ಪರಿಕಲ್ಪನೆ ಕಟ್ಕೊಟ್ರಲ್ಲ, ನಾ ಕೇಳಿದ ಎಲ್ಲಾದರೂ ಇತಿಹಾಸದಲ್ಲಿ ಅವರು ಉಲ್ಲೇಖ ಮಾಡಿರುವಂಥ ಆಕರ ಗ್ರಂಥಗಳನ್ನು ಬಿಟ್ಟು ಇನ್ನೆಲ್ಲಾದರೂ ಇದರ ಕುರಿತಂತೆ ಉಲ್ಲೇಖ ಇದೆಯಾ ಅಂತಂದ್ರೆ, ನಮ್ಮ ಇತಿಹಾಸಕಾರರು ಸ್ಪಷ್ಟವಾಗಿ ಸೀತಾದಂಡು ಅನ್ನೋದನ್ನ ಪಕ್ಕಕ್ಕೆ ಎತ್ತಿಟ್ಟು ಉಳಿದೆಲ್ಲ ಇತಿಹಾಸದ ಕುರಿತಂತೆ ಮಾತನಾಡ್ತಾರೆ ಅಂತ. ಸೀತಾದಂಡು ಅಕಸ್ಮಾತ್ ಏನಾದರೂ ನಾವು ಸರಿಯಾಗಿ ಅದನ್ನ ಬಳಸ್ಕೊಂಡು ಸಮಾಜಕ್ಕೆ ಮುಟ್ಟಿಸೋದೇ ಆದರೆ ಇಡೀ ಭಾರತದ ಹೋರಾಟದ ಇತಿಹಾಸದ ಆ ದಿಕ್ಕನ್ನ ಬದಲಾಯಿಸುವಂತ ಸಾಮರ್ಥ್ಯ ಇರುವ ಒಂದು ಅಪರೂಪದ ಚಿತ್ರಣ ಸೀತಾದಂಡು ಕಟ್ಟಿಕೊಡುತ್ತೆ. ಈ ನಾಡಿನಲ್ಲಿ ಅತ್ಯಂತ ಸಾಮಾನ್ಯವಾಗಿರುವಂತ ಜನ ತಮ್ಮಂತಾವು ವೇಷಧಾರಣೆ ಮಾಡಿಕೊಂಡು, ಸೀತಾದಂಡು ನನಗನ್ಸುತ್ತೆ ಇಡೀ ಚಿತ್ರಣದ ಅತ್ಯಂತ ಕೇಂದ್ರ ಬಿಂದು ಅಂತ. ಯಾಕೆ ಕೇಂದ್ರ ಬಿಂದು ಅಂತಂದ್ರೆ, ಒಬ್ಬ ಆತತಾಯಿಯಾಗಿರುವಂತ ರಾಜನ ವಿರುದ್ಧ ಜನ ಹೋರಾಟ ಮಾಡ್ಲಿಕ್ಕೆ ಇನ್ನು ನಮ್ಮನ್ನ ಕಾಪಾಡೋರು ಯಾರೂ ಇಲ್ಲ ಅಂತ ಗೊತ್ತಾದಾಗ ನಮ್ಮನ್ನ ನಾವೇ ಕಾಪಾಡ್ಕೊಳ್ಬೇಕು ಅಂತ ನಿಶ್ಚಯ ಮಾಡಿದ್ರೆ ಏನಾಗತ್ತೆ ಅಂದ್ರೆ ಸೀತಾದಂಡು ಅದೊಂದು ನಿರ್ಮಾಣ ಆಗತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಕೃತಿಯಾಗಿ ನಿಲ್ಲತ್ತೆ ಅಂತ. ಸೀತಾದಂಡು ಬಹಳ ವಿಶೇಷ.